ನನ್ನ ಜಾತಕದಲ್ಲಿ ಸಮಾಧಾನ ಅನ್ನೋದು 1% ಇಲ್ಲ.
<laughs> ಯಾ.
ಓಕೆನಾ? ಪೇಷನ್ಸ್ ಅನ್ನೋದು ಇಲ್ಲವೇ ಇಲ್ಲ ನನಗೆ. ಟಕ್ ಅಂತ ಇಲ್ಲಿ ಬಂದ್ಬಿಡತ್ತೆ.
ಹ್ಮ್.
ನಾನು ಕೆಲವೊಬ್ರು ಯೋಚನೆ ಮಾಡ್ತಾರೆ, ನಂಗೆ ಯೋಚನೆ ಮಾಡೋದು ಗೊತ್ತೇ ಇಲ್ಲ, ಯೋಚನೆ ಮಾಡೋದು ಹೆಂಗೆ ಅಂತ ಅದಕ್ಕೆ ಯಾವ್ದಾದ್ರು ಪುಸ್ತಕ ಎದುರು ಓದ್ಬೇಕಷ್ಟೆ, ಗೊತ್ತೇ ಇಲ್ಲ.
ತಾಳ್ಮೆಯಿಂದ ಯೋಚನೆ ಮಾಡೋದು.
ಇಲ್ಲಿ ಬಂತಾ, ಇಲ್ಲಿ ಬಂದ್ಬಿಡತ್ತೆ, ಅದೇನಾದ್ರೂ ಆಗ್ಬಿಡ್ಲಿ, ಅಯ್ಯಯ್ಯೋ ಅದು ಆಮೇಲೆ ಏನೇನೋ ಆಗ್ಬಿಡುತ್ತೆ, ಅಯ್ಯೋ ದೇವ್ರು ಹಿಂಗೆಲ್ಲ ಆಗ್ಬಿಡುತ್ತಾ ನಾನು ಅಂದ್ಬಿಟ್ಟು ಆ ಕ್ಷಣ ಮರ್ತ್ಬಿಡ್ತೀನಿ. ಬಟ್ ಅನ್ಸ್ಕೊಂಡವ್ರು ಅದನ್ನ ಮರೆಯಲ್ಲ. ಲೈಕ್ ಹಂಗೆ ನಾನು ಸ್ವಲ್ಪ ಲೈಕ್ ಹಂಗಂತ ನನ್ನ ಇಲ್ಲಂತೂ ಏನೂ ಇಲ್ಲ, ನಾನು ಇಲ್ಲಿ ಫುಲ್ ಕ್ಲಿಯರ್ ಆಗಿದ್ದೀನಿ. ಇವಾಗ ಕೆಲವೊಬ್ರು ಏನಂತಾರೆ ಗೊತ್ತಾ, ಬಡ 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 ಮಾತಾಡೋರ್ಗೆ ಎಷ್ಟು ಜನ ಎಲ್ಲರೂ ನಿಷ್ಠುರ ಆಗ್ಬಿಡ್ತಾರೆ, ಯಾರು ಮಾತಾಡಲ್ಲ. ಬಟ್ ತುಂಬ ಮಾತಾಡ್ತಾರೆ ಗೊತ್ತಾ, ಅವರಷ್ಟು ಕ್ಲಿಯರ್ ಮನ್ಸಿರೋರು ಪ್ರಪಂಚದಲ್ಲಿ ಯಾರೂ ಇಲ್ಲ. ನಾನು ಅಷ್ಟು ಮಾತಾಡ್ತೀನಿ, ಅಷ್ಟು ಸಿಟ್ಟು ಮಾಡ್ಕೊಂಡು ಬಡ ಬಡ ಹೇಳ್ಬಿಡ್ತೀನಿ, ಬಟ್ ನಂಗೆ ಇಲ್ಲಿ ಏನೂ ಇಲ್ಲ, ನಾನು ಕ್ಲಿಯರ್ ಆಗಿದ್ದೀನಿ, ನಾನು ಆರಾಮಾಗಿರ್ತೀನಿ. ಸೊ ನಂಗೆ ಹಂಗಾಗಿದ್ದಾಗ ನನಗೆ ಅಳುನು ಬೇಗ ಬರುತ್ತೆ.
ಹ್ಮ್.
ನಾನು ಹೆಂಗೆ ಅಂತ ಅಂದರೆ ಎಲ್ಲದು ಎಕ್ಸ್ಟ್ರೀಮ್, ಸಿಟ್ಟು ಎಕ್ಸ್ಟ್ರೀಮ್, ಖುಷಿ ಎಕ್ಸ್ಟ್ರೀಮ್, ಆಯ್ತಾ, ನಗದು ಎಕ್ಸ್ಟ್ರೀಮು, ಅಳು ಎಕ್ಸ್ಟ್ರೀಮ್, ಏನೇನು ಮನುಷ್ಯನ ಫೀಲಿಂಗ್ಸ್ ಇದೆಯೋ ಎಲ್ಲ ಎಕ್ಸ್ಟ್ರೀಮ್ ಲೆವೆಲಲ್ಲಿದೆ.
ಎಕ್ಸ್ಟ್ರೀಮ್. ನಗದು ಎಕ್ಸ್ಟ್ರೀಮ್.
ಸೊ ನನಗೆ ಅಯ್ಯಪ್ಪ ಹೇಳ್ಕೊಟ್ಟಿದ್ದು ಒಂದೇ, ರಾಘು ಸಮಾಧಾನ, ಪೇಷನ್ಸ್, ಪೇಷನ್ಸ್
ಹಾ. ಅಂಡ್ ನಿಮಗೂ ಅವ್ರಿಗೂ ಆಕ್ಚುಲಿ ಡೆಡ್ ಆಪೋಸಿಟ್.
ಕಂಪ್ಲೀಟು. ಅಯ್ಯಪ್ಪ ಹಿಂಗಂದ್ರೆ ನಾನು ಫುಲ್ ಅವ್ರು ಆ ಎಕ್ಸ್ಟ್ರೀಮು.
ಅವ್ರು ಆ ಎಕ್ಸ್ಟ್ರೀಮ್.
ನಾನು ಅಯ್ಯಪ್ಪ ಏನು ಹೇಳಿದ್ರು ಮಾಡೋಣ, ಎಸ್. ಯಾಕಂತ ಹೇಳಿದ್ರೆ ಅಯ್ಯಪ್ಪ ಜೀವನ ನಾನು ನೋಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ನಾನು ಇವಾಗ ಆ ಹೂ ಆ ನನ್ನ ನಾವು ಇದರಲ್ಲಿ ಹೇಳ್ಬೋದು, ಬಟ್ ಅಯ್ಯಪ್ಪ ತುಂಬ ಹೇಳ್ಕೊಟ್ಟಿದ್ದಾರೆ ನನಗೆ.
ಹಾ.
ಸೊ ಅಲ್ಲಿ ಅಯ್ಯಪ್ಪ ಸೆಕೆಂಡ್ ಬಂದಿದ್ದು ಮುರುಘಾ ಮಾಸ್ಟ್ರು.
ಯಾ.
ಮುರುಘಾ ಮಾಸ್ಟ್ರು ಅಷ್ಟೇ ತುಂಬ ಚೆನ್ನಾಗಿ ನಮ್ಮ ಜೊತೆ ಇದ್ರು.
ಹ್ಮ್.
ನಾನು ಏನು ಹೇಳಿದ್ರು ಕೇಳ್ತಾ ಇದ್ರು. ಹೆಂಗೆ ಈ ಥರ ಮಾಡಿ ಮಾಸ್ಟರ್, ನೀವು ಹಿಂಗಲ್ಲ, 10 ಸಲ ಅವ್ರಿಗೆ ಹೇಳ್ಕೊಟ್ಟಿದ್ರು, 10 ಸಲ ಮಾಡ್ತಾಯಿದ್ರು. ಅದನ್ನೇ ನಾನು ಅಯ್ಯಪ್ಪನ ಹತ್ರನೂ ನಾನು ಮಾಡಿಸ್ತಾ ಇದ್ದೆ. ಇದು ನೀವು ಚೆನ್ನಾಗಿ ಮಾಡಿಲ್ಲ ಅವರು ನನಗೆ ನಾನು ಕಣ್ಮುಚ್ಕೊಂಡು ಕುತ್ಕೊಳ್ತಾ ಇದ್ದೆ ಡೈಲಾಗ್ ಹೇಳಿ ಅಂತ ಹೇಳ್ಬಿಟ್ಟು. ಅವರು ನನಗದು ಸರಿ ಅಂತ ಅನ್ಸೋ ತನಕನೂ ಅದು 25 ಸಲ ಆದರೂ ತೊಂದರೆ ಇಲ್ಲ, ನಾನು ಮಾಡಿಸ್ತಾ ಇದ್ದೆ ಅವ್ರ ಕೈಯಲ್ಲಿ. Because ನಂದಿರೋದು ಹೆಂಗೆ, ನಾನು 100% ಕೊಡ್ಬೇಕು ಸ್ಟೇಜಲ್ಲಿ, ಅವ್ರ ಕಡೆಯಿಂದನೂ ಕೊಡಲಿ. ಇವಾಗ ತುಂಬ ಜನ ಹೇಳ್ತಾರೆ ಆಗಲ್ಲ, ಏನಕ್ಕಾಗಲ್ಲ, ನಾವು ಪ್ರಯತ್ನ ಪಟ್ಟು ಆಗಲ್ಲ ಅಂತಂದರೆ ಓಕೆ, ಪ್ರಯತ್ನನೇ ಪಡದೆ ಆಗಲ್ಲ ಅಂತ ಏನಕ್ಕೆ ಹೇಳಬೇಕು. ಸೊ ಹಂಗಿದ್ದಾಗ ನಾನು ಅಯ್ಯಪ್ಪನ ಹತ್ರನೂ ಅದನ್ನು ಮಾಡಿಸಿದ್ದೀನಿ, ಈ ಕಡೆ ನಮ್ಮ ಮುರುಘಾ ಮಾಸ್ಟರ್ ಹತ್ರನೂ ಅದನ್ನು ನಾನು ಮಾಡಿಸಿದ್ದೀನಿ. ಅದೊಂದು ಜರ್ನಿ ತುಂಬ ಚೆನ್ನಾಗಿತ್ತು. ಪ್ರಕಾಶ್ ಸರ್ ಹೇಳಿದ್ರು ನನಗೆ ಫಸ್ಟ್ ಗಿಚ್ಚಿ ಗಿಲಿ ಗಿಲಿ ಬಂದಾಗ, ಸಾರ್ ಹಾಗೆ ಸಾರ್ ಹಿಂಗೆ, ರಾಘು ನಿನಗೆ ಒಂದು ಒಳ್ಳೆ ಚೇಂಜ್ ಅವ್ರು ಕೊಡುತ್ತೆ, ಗಿಚ್ಚಿ ಗಿಲಿ ಗಿಲಿ ಒಂದು ಒಳ್ಳೆ ಹೆಸರು ತಂದು ಕೊಡುತ್ತೆ, I promise you ಅಂತ ಹೇಳಿದರು.
ಎಸ್.
ಸೊ ಪ್ರಕಾಶ್ ಸರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರು ಅದನ್ನು ಉಳಿಸ್ಕೊಂಡ್ರು,
ಖಂಡಿತ. <laughs>
ನಾನು ಅವ್ರಿಗೆ ಕೊಟ್ಟಿದ್ದಂಥ ನಂಬಿಕೆಯನ್ನು ನಾನು ಉಳಿಸ್ಕೊಂಡೆ. ಸೊ ಗಿಚ್ಚಿ ಗಿಲಿ ಗಿಲಿ ನನಗೆ ಒಂದು ಒಳ್ಳೆ ಹೈಪ್ ಕೊಡ್ತು, ಒಂದು ಒಳ್ಳೆ ಸ್ಥಾನಕ್ಕೆ ಕೊಡ್ತು.
ಹ್ಮ್.
ಜನರ ಮನಸ್ಸಲ್ಲಿ ರಾಗಿಣಿ ಒಳ್ಳೆ ರೀತಿಯಲ್ಲಿ ಕುತ್ಕೊಂಡಿದ್ಲು, ಅದಿನ್ನೂ ಒಂಥರ ಸೀಲ್ ಹಾಕೋ ಥರ ಮಾಡಿದ್ದು ಗಿಚ್ಚಿ ಗಿಲಿ ಗಿಲಿ.